ದಿನಾಂಕ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಅತಿಥಿ ಉಪನ್ಯಾಸಕರಿಲ್ಲದೆ ಪದವಿ ವಿದ್ಯಾರ್ಥಿಗಳಲ್ಲಿ ಉಂಟಾಗಿರುವ ಶೈಕ್ಷಣಿಕ ಗೊಂದಲ ಪರಿಹರಿಸಲು ಆಗ್ರಹಿಸಿ ರಾಜ್ಯಾದ್ಯಂತ ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲಾಗಿರುವ ಗೊಂದಲವನ್ನು ಖಂಡಿಸಿ ಕೊಪ್ಪಳ ನಗರದ ಅಶೋಕ್ ವೃತ್ತದ ಬಳಿ ಎಐಡಿಎಸ್ಒ ನೇತೃತ್ವದಲ್ಲಿ ಕಾರ್ಯಕರ್ತರು ಮತ್ತು ಪದವಿ ಕಾಲೇಜು ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ಎಐಡಿಎಸ್ಒನ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯರಾದ ಹಯ್ಯಾಳಪ್ಪ ಮಾತನಾಡಿ, ರಾಜ್ಯಾದ್ಯಂತ ಪದವಿ ತರಗತಿಗಳು ಪ್ರಾರಂಭವಾಗಿ ತಿಂಗಳು ಕಳೆದರೂ ಇಲ್ಲಿಯವರೆಗೂ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಿಲ್ಲ. ರಾಜ್ಯದ ಎಲ್ಲ ಸರ್ಕಾರಿ ಪದವಿ ಕಾಲೇಜುಗಳು ಅತಿಥಿ ಉಪನ್ಯಾಸಕರ ಮೇಲೆ ಅವಲಂಬಿತವಾಗಿದ್ದು, ಇಲ್ಲಿಯವರೆಗೂ ತರಗತಿಗಳು ಸರಿಯಾಗಿ ನಡೆಯದೇ ಇರುವುದರಿಂದ ವಿದ್ಯಾರ್ಥಿಗಳು ಸಾಕಷ್ಟು ಆತಂಕದಲ್ಲಿದ್ದಾರೆ. ಇದು ಅವರ ಶೈಕ್ಷಣಿಕ ಭವಿಷ್ಯವನ್ನ ಅತಂತ್ರವನ್ನಾಗಿಸಿದೆ. ಮುಂದಿನ ತಿಂಗಳು ಪದವಿ ವಿದ್ಯಾರ್ಥಿಗಳ ಮೊದಲ ಆಂತರಿಕ ಪರೀಕ್ಷೆಗಳು ನಡೆಯಬೇಕಿದ್ದು, ಪಾಠಗಳು ಇನ್ನೂ ಆರಂಭವಾಗಿಲ್ಲ. ಯುಜಿಸಿಯ ಹೊಸ ನಿರ್ದೇಶನಗಳು ಹಾಗೂ ಕೋರ್ಟ್ನಲ್ಲಿ ನಡೆಯುತ್ತಿರುವ ಮೊಕದ್ದಮೆಯಿಂದ ಅತಿಥಿ ಉಪನ್ಯಾಸಕರ ನೇಮಕಾತಿಯು ನೆನೆಗುದಿಗೆ ಬಿದ್ದಿದೆ. ಶೈಕ್ಷಣಿಕ ವಿಷಯಗಳಲ್ಲಿ ರಾಜ್ಯ ಸರ್ಕಾರವು ಕೇಂದ್ರದ ನಿರ್ಧಾರಗಳನ್ನು ಪಾಲಿಸುವುದು ಕಡ್ಡಾಯವಲ್ಲ ಎಂದು ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನವಿದೆ. ಇದಕ್ಕೆ ಅನುಗುಣವಾಗಿ ರಾಜ್ಯ ಸರ್ಕಾರವು ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತಾಸಕ್ತಿಗೆ ಪೂರಕವಾದ ಸ್ಪಷ್ಟ ನಿಲುವು ತಾಳಬೇಕು. ಇಂತಹ ಪರಿಸ್ಥಿತಿಯಲ್ಲಿ ರಾಜ್ಯ ಸರ್ಕಾರವು ಶೈಕ್ಷಣಿಕ ಚಟುವಟಿಕೆಗಳು ಸರಾಗವಾಗಿ ನಡೆಯುವ ನಿಟ್ಟಿನಲ್ಲಿ ಸೂಕ್ತ ಕ್ರಮಗಳನ್ನು ತುರ್ತಾಗಿ ಕೈಗೊಂಡು ಪದವಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಗೊಂದಲವನ್ನ ಪರಿಹರಿಸಬೇಕೆಂದು ಆಗ್ರಹಿಸಿದರು. ನಂತರ ಎಐಡಿಎಸ್ಒ ರಾಜ್ಯ ಸಮಿತಿ ಸದಸ್ಯೆ ಸಿಂಧು ಕೆ ಮಾತನಾಡಿದರು. ಈ ವೇಳೆ ಜಿಲ್ಲಾ ಕಾರ್ಯಕರ್ತರಾದ ಪ್ರದೀಪ್, ಶರಣಪ್ಪ, ಅಪ್ಪಾಜಿ, ತಿರುಪತಿ, ವಿದ್ಯಾರ್ಥಿಗಳಾದ ರುಕ್ಸಾನ್ ಬೇಗಂ, ಸಾವಿತ್ರಿ, ತುಳಸಿ, ಆಕಾಶ್, ಹುಲಿಗೆಮ್ಮ, ಲಕ್ಷ್ಮೀ, ನೇತ್ರ, ದರ್ಶನ್, ಮಲ್ಲಪ್ಪ, ಸಂತೋಷ್ ಸೇರಿದಂತೆ ವಿವಿಧ ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಇವತ್ತಿಲ್ಲಿ ನಮ್ಮ ಎಐಡಿಎಸ್ಒ ವಿದ್ಯಾರ್ಥಿ ಸಂಘಟನೆ ಏನ್ ಬೇಡಿಕೆ ಇಡ್ತಾ ಇದೆ? ಅತಿಥಿ ಉಪನ್ಯಾಸಕರು ಯಾರು ಇವತ್ತು ನಿಮ್ಗಳಿಗೆ ಪಾಠ ಮಾಡಕ್ ಬರ್ತಾರೆ, ಅವ್ರ ನೇಮಕಾತಿ ಆಗ್ಬೇಕು. ಇಮಿಡಿಯೇಟ್ ಆಗಿ ಇವತ್ತು ಗವರ್ಮೆಂಟ್ ಆಕ್ಷನ್ ತಗೊಳ್ಬೇಕು. ಒಂದು ತಿಂಗಳಾಯ್ತು ಇವತ್ತು ಕಾಲೇಜ್ ಶುರುವಾಗಿ, ಯಾವುದೇ ರೀತಿ ಕಾಳಜಿ ಇಲ್ಲ ಇವತ್ತು ಸರ್ಕಾರಕ್ಕೆ. ಇದನ್ನ ನಾವು ಪ್ರಶ್ನೆ ಮಾಡ್ತಿದೀವಿ ಫ್ರೆಂಡ್ಸ್. ಇವತ್ತು.
ಹೆಸರು ರೋಷನ್ ಬೇಗಂ ಹುಸೇನ್ ಸಾಬ್ ರಾಜೇಖಾನ್ ಅಂತ. ನಾನು ಮಹಿಳಾ ಕಾಲೇಜ್ನಲ್ಲಿ ಕೊಪ್ಪಳದಲ್ಲಿ ಓದ್ತಾ ಇದ್ದೀನಿ. ನಮ್ಮ ನಾವು ಜುಲೈ ಹದಿನೈದರಿಂದನೇ ಕಾಲೇಜಿಗೆ ಬರ್ತಾ ಇದ್ದೀವಿ. ಕೆಲವು ಹನ್ನ- ಹತ್ತು ದಿನವರೆಗೂ ಕ್ಲಾಸ್ಗಳು ನಡೆದ್ವು. ಆದರೆ ಇನ್ನು ಮುಂದಿನ ದಿನದಿಂದ ಒಂದೂವರೆ ತಿಂಗಳಿಂದ ಕ್ಲಾಸ್ಗಳು ನಡೀತಾನೆ ಇಲ್ಲ. ನಾನು ನೂರೈವತ್ತು ಕಿಲೋಮೀಟ್ರಿಂದ ಒಂದೇ ಕ್ಲಾಸ್ಗೋಸ್ಕರ ಅಲ್ಲಿಂದ ಬರ್ತಿದ್ದೆ.
ಇದು ಪ್ರಯಾಣ ಮಾಡಿಕೊಂಡು. ಆದರೆ ಇವಾಗ ಅದು ಹಾಸ್ಟೆಲ್ ಎಲ್ಲ ಆಗಿದೆ, ಆದರೂ ಕೂಡ ನಮಗೆ ತರಗತಿಗಳನ್ನು ಸರಿಯಾಗಿ ತೆಗೆದುಕೊಳ್ತಿಲ್ಲ. ಇವಾಗ ಮೊದಲನೇ ಆಂತರಿಕ ಪರೀಕ್ಷೆ ಕೂಡ ಹತ್ತಿರ ಬರ್ತಾ ಇದೆ, ಹಾಗೆ ಪರೀಕ್ಷೆ ಕೂಡ ಥರ್ಡ್ ಸೆಮ್ ಪರೀಕ್ಷೆ ಕೂಡ ಬರ್ತಾ ಇದೆ. ಆದರೆ ನಮ್ಗೆ ಯಾವುದೇ ರೀತಿ ಸೋರ್ಸೂ ಇಲ್ಲ, ಹಾಗೆ ಓದೋಕ್ಕೆ ಬರೆಯೋಕ್ಕೆ ಯಾವ ರೀತಿಯೂ ಇಂಟರ್ನೆಟ್ಟೇ ಎಲ್ಲ ಪರಿಹಾರ ಅಲ್ಲ. ಆದರೆ ಇಂಟರ್ನೆಟ್ಟಲ್ಲೇ ಎಲ್ಲ ಸಿಗುತ್ತೆ ಅಂತಲೂ ನಮಗೆ ನಂಬಿಕೆನೂ ಇಲ್ಲ. ಹುಡುಕ್ತೀವಿ, ಆದರೂ ಸಿಗೋದಿಲ್ಲ. ಹಾಗೆ ತರಗತಿಗಳಿಗೆ ಉಪನ್ಯಾಸಕರು ಬರದೇ ಇರೋದು ನಮಗೆ ತುಂಬ ಕಷ್ಟ ಆಗಿದೆ. ಬೇರೆ ಬೇರೆ ಜನ ಎಲ್ಲ ಒಂದೇ ತರಗತಿ ತಗೋತಾರೆ ಅಂದರೂ ಕೂಡ ಬೇರೆ ಬೇರೆ ಊರಿಂದ ಬರ್ತಾರೆ ಪ್ರಯಾಣ ಬೆಳೆಸ್ಕೊಂಡು. ಆದರೆ ಯಾವ ತರಗತಿನೂ ನಡೆಯಲ್ಲ. ಒಂದು ನಡೆದ್ರು ಒಂದೇ ವಿಷಯದಿಂದ ನಾವು ಯಾರೂ ಪಾಸ್ ಆಗಕ್ಕಾಗಲ್ಲ. ಹಾಗೆ ಒಂದು ಪ ವಿಷಯದಲ್ಲೂ ನಾವು ಅನುತ್ತೀರ್ಣ ಆದರೂ ಕೂಡ ನಮ್ಮ ಇಡೀ ಜೀವನ ಫೇಲೇ ಅಂತ ತಿಳ್ಕೊತಾರೆ. ಅದಕ್ಕೋಸ್ಕರ ನಮಗೆ ತರಗತಿ ನಡಿಬೇಕಂತ, ನಮಗೆ ಅತಿಥಿ ಉಪನ್ಯಾಸಕರು ನೇಮಕ ಆಗ್ಬೇಕಂತ ಕೇಳ್ಕೊತೀನಿ. ದಯವಿಟ್ಟು ಧನ್ಯವಾದಗಳು.